ಬಹಳ ಪ್ರಮುಖವಾದ ಬೆಳವಣಿಗೆ ಆಗಿದೆ. ಸಾಕಷ್ಟು ಬೆಳವಣಿಗೆ. ಒಂದು ಕಡೆ ಧರ್ಮಸ್ಥಳದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ತನಿಖೆಗಳು ಆರಂಭ ಆಗಿದೆ. ಇದರ ಬೆನ್ನಲ್ಲೇ ನಟ ದರ್ಶನ್ಗೆ ಇವತ್ತು ಶಾಕ್ ಮೇಲೆ ಶಾಕ್ ಎದುರಾಗ್ತಾ ಇದೆ. ಶಾಕ್ ಮೇಲೆ ಶಾಕ್. ನಾವು ರೆಬೆಲ್ TV ಯಾವುದೇ ಪ್ರಭಾವಿ ವ್ಯಕ್ತಿ ಆಗಿರ್ಲಿ, ಯಾರೇ ಆಗಿರ್ಲಿ, ಕಾನೂನನ್ನ ಒಂದೇ, ಕಾನೂನಿನ ಮುಂದೆ ಎಲ್ಲರೂ ಕೂಡ ಒಂದೇ ಅನ್ನೋದನ್ನ ನಾವು ತೋರಿಸ್ಲಿಕ್ಕೋಸ್ಕರನಾದ್ರೂ ಕೂಡ ನಾವು ಪ್ರತಿ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಹೋಗ್ತೀವಿ. ನಟ ದರ್ಶನ್ಗೆ ಎಲ್ಲೋ ಒಂದು ಕಡೆ ನಾಳೆ ಪಾಪ ನೆಮ್ಮದಿಯಾಗಿರ್ಬೇಕು ಅನ್ನೋ ಒಂದು ಹಾಡು ರಿಲೀಸ್ ಆಗ್ಬೇಕಿತ್ತು. ಸಾಕಷ್ಟು ಸಂಚಲನವನ್ನು ಮಾಡಿತ್ತು ನೆಮ್ಮದಿಯಾಗಿರ್ಬೇಕು ಅನ್ನೋ ಹಾಡು. ಆದ್ರೆ ನಟ ದರ್ಶನ್ಗೆ ನೆಮ್ಮದಿ ಇಲ್ಲ. ಈ ಕ್ಷಣಕ್ಕೆ ಏನಾಗ್ತಾ ಇದೆ, ಬೇಲ್ ರದ್ದಾದ ಮೇಲೆ ಈಗ ಏನಾಗ್ತಾ ಇದೆ, ಬನ್ನಿ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಏನ್ ನಡೀತಾ ಇದೆ ಸದ್ಯಕ್ಕೆ, ಲೇಟೆಸ್ಟ್ ಅಪ್ಡೇಟ್ ಇಲ್ಲಿ ಬರ್ತಾ ಇದೆ. ಪವಿತ್ರ ಗೌಡ ಮತ್ತೆ ಬಂಧನ. ಪವಿತ್ರ ಗೌಡರನ್ನ ಬಂಧಿಸಲಾಗಿದೆ. ದರ್ಶನ್ ಗೆಳತಿ ಪವಿತ್ರ ಗೌಡ ಅರೆಸ್ಟ್ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಸುಪ್ರೀಂನಲ್ಲಿ ಜಾಮೀನು ರದ್ದಾದ ಹಿನ್ನೆಲೆಯಲ್ಲಿ ಪವಿತ್ರ ಗೌಡರನ್ನ RR ನಗರ ಪೊಲೀಸರು ಬಂಧಿಸಿದ್ದಾರೆ. RR ನಗರದ ಮನೆಯಲ್ಲೇ ಪವಿತ್ರ ಬಂಧನ. ಲೇಡಿ SI, ಮಹಿಳಾ SI ಸಮ್ಮುಖದಲ್ಲಿ ಪವಿತ್ರ ಗೌಡ ಮತ್ತೆ ಬಂಧನವಾಗಿದೆ. 7 ತಿಂಗಳು ಜೈಲಲ್ಲಿದ್ರು, 10 ತಿಂಗಳು ಹೊರಗಿದ್ರು, ಈಗ ಮತ್ತೆ ಜೈಲೇ ಗತಿ ಸ್ವಾಮಿ, ಜೈಲೇ ಗತಿ. ಪವಿತ್ರ ಗೌಡರನ್ನ ಬಂಧಿಸಿದ್ದಾರೆ RR ನಗರ ಪೊಲೀಸರು. RR ನಗರದ ಮನೆಯಲ್ಲೇ ಪವಿತ್ರ ಗೌಡ ಬಂಧನವಾಗಿದೆ. ಪವಿತ್ರ ಗೌಡ ಬಂಧನವಾಗಿದೆ. ಪವಿತ್ರ ಗೌಡ ಮತ್ತೆ ಬಂಧನ. ದರ್ಶನ್ ಗೆಳತಿ ಪವಿತ್ರ ಗೌಡ ಅರೆಸ್ಟ್ ಆಗಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ ಕೂಡ ಅರೆಸ್ಟ್ ಮಾಡಲಾಗುತ್ತೆ. RR ನಗರ ಪೊಲೀಸರು ಪವಿತ್ರ ಗೌಡರನ್ನ ಬಂಧಿಸಿದ್ದಾರೆ. ನಿಮಗೆ ಲೈವ್ ಕವರೇಜ್ ಅನ್ನು ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಲೈವ್ ನಲ್ಲಿ ಎಲ್ಲವನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀವಿ. ಗಮನಿಸ್ತಾ ಇದ್ದೀರಾ, ಗಮನಿಸ್ತಾ ಇದ್ದೀರಾ? ಎಕ್ಸ್ಕ್ಲೂಸಿವ್ ವಿಷಯ ಅಂದ್ರೆ ಪವಿತ್ರ ಗೌಡ ಮನೆ ಇದು. ಪವಿತ್ರ ಗೌಡ ಮನೆ ಬಳಿ ಈಗಾಗಲೇ ಒಂದಷ್ಟು ಪೊಲೀಸ್ ಸಿಬ್ಬಂದಿಗಳು ಕೂಡ ಅಲ್ಲಿ ಇದ್ದಾರೆ. ಜೊತೆಗೆ ನೋಡಿ, ಅಲ್ಲಿ ಮಫ್ತಿಯಲ್ಲಿ ಸಾಕಷ್ಟು ಪೊಲೀಸ್ ಆಫೀಸರ್ಗಳು ಕೂಡ ಇದ್ದಾರೆ. ಪವಿತ್ರ ಗೌಡ ಬರೋದನ್ನ ಇನ್ನೇನು ಕಾಯ್ತಾ ಇದ್ದಾರೆ. ಆಲ್ರೆಡಿ ಬಂಧನ ಆಗಿದೆ. ಸುಪ್ರೀಂ ಕೋರ್ಟ್ ಈಗಾಗಲೇ ಇಮ್ಮಿಡಿಯೇಟ್ ಆಗಿ ಬಂಧಿಸಬೇಕು, ಈ ಕ್ಷಣದಲ್ಲೇ ಬಂಧಿಸಬೇಕು ಅಂತ ಹೇಳಿರೋದು. ಸೊ ಅಲ್ಲಿ ಕಾಯ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು. ಸೊ ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ, ಬೆಂಗಳೂರಿನಲ್ಲೇ RR ನಗರದ ಮನೆಯಲ್ಲೇ ಪವಿತ್ರ ಗೌಡ ಇದ್ದಾರೆ. RR ನಗರದ ಮನೆಯಲ್ಲೇ ಪವಿತ್ರ ಗೌಡ ಇದ್ದಾರೆ. ದರ್ಶನ್ ಗೆಳತಿ ಪವಿತ್ರ ಗೌಡ ಇವೆಲ್ಲ ಬೇಕಿತ್ತ ನಾವು? ಇವೆಲ್ಲ ಬೇಕಿತ್ತ? ಪವಿತ್ರ ಗೌಡ ನೋಡಿ, 10 ತಿಂಗಳು ಮನೆಯಲ್ಲಿದ್ದು, 10 ತಿಂಗಳು ಮನೆಯಲ್ಲಿದ್ರು. ಮೊನ್ನೆ ಮೊನ್ನೆ ಅಷ್ಟೇ ಯಾರೋ ಅಭಿಮಾನಿ ಪವಿತ್ರ ಗೌಡದ ಅಚ್ಚೆ ಹಾಕ್ಸ್ಕೊಂಡು ಬಂದಿದ್ನಪ್ಪ. ಅಕ್ಕ ಅಕ್ಕ ನೀನ್ ನಮ್ಮಕ್ಕ, ನಾನು ನಿಮಗೆ ದೊಡ್ಡ ಅಭಿಮಾನಿ ಕಣಕ್ಕೋ ಅಂತ. ಈಗ ನಿಮ್ಮಕ್ಕ ಜೈಲು ಪಾಲು. ನಿಮ್ಮಕ್ಕಳನ್ನ ಈಗ RR ನಗರ ಪೊಲೀಸರು ಬಂಧಿಸೋದಕ್ಕೆ ಬಂದಿದ್ದಾರೆ. RR ನಗರದ ಮನೆಯಲ್ಲೇ ಪವಿತ್ರ ಗೌಡ ಬಂಧನ ಆಗುತ್ತೆ. ಈಗ ಬಂಧನ ಆಗಿದೆ, ಇನ್ನೇನು ಕರ್ಕೊಂಬರ್ಬೇಕಷ್ಟೇ. ಈಗ ಒಳಗಡೆಯಿಂದ ಕರ್ಕೊಂಬರ್ಬೇಕು. ಲಾಸ್ಟ್ ಟೈಮ್ ಥರ ಪವಿತ್ರಕ್ಕ ನೀವು ಲಿಫ್ಟಿಕ್ ಗಿಫ್ಟಿಕ್ಕೆಲ್ಲ ಹಾಕೊಂಡು ಏನಾದ್ರು ಬರೋದಿದೆಯಾ? ಮೇಕಪ್ ಗಿಕಪ್ ಮಾಡ್ಕೊಂಡು? ಈ ಕೂಡಲೇ ಮನೆಯಲ್ಲಿ ಒಳ್ಳೆ ಅಡುಗೆ ಮಾಡಿದ್ರೆ ಚೆನ್ನಾಗಿ ತಿಂದ್ಬಿಡಿ. ಮತ್ತೆ ಜೈಲಲ್ಲಿ ಇನ್ಮೇಲಂತೂ ಸಿಗೋದೇ ಇಲ್ಲ. ನೀವು ಯಾವಾಗ ನಟ ದರ್ಶನ್ ಅವರು ಸಿಗರೇಟ್ ಇಟ್ಕೊಂಡು ಕಾಫಿ ಕುಡ್ದಿದ್ದೋ ಟೀ ಕುಡ್ದಿದ್ದೋ ಏನೋ ವೈರಲ್ ಆಯ್ತಲ್ಲ, ಅದಾದ್ಮೇಲೆ ಅಲ್ಲಿದ್ದಂಥ ಒಂದಷ್ಟು ಜೈಲರ್ಗಳನ್ನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ, ಕೆಲವ್ರನ್ನ ವರ್ಗಾವಣೆ ಮಾಡಲಾಗಿದೆ. ಜೈಲಿನಲ್ಲಿ ಸಾಮಾನ್ಯರಂತೆ ಸಾಮಾನ್ಯರಾಗಿರ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಖಡಕ್ಕಾಗಿ ಆದೇಶ ಮಾಡಿದೆ ರೀ, ಖಡಕ್ಕಾಗಿ ಆದೇಶ ಮಾಡಿದೆ. ಸೊ ಹೀಗಿರುವಾಗ ಒಳ್ಳೆ ಊಟ ಮಾಡಿದ್ರೆ ಈಗಲೇ ತಿಂದು ಬಿಡಿ, ಈಗಲೇ ತಿಂದ್ಕೊಂಡು ಚೆನ್ನಾಗಿ ಅಲ್ಲಿಂದ ಹೊರಟು ಬಿಡಿ ಪವಿತ್ರ ಗೌಡ ಅವರೇ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಪಟ್ಟಣಗೆರೆ ಶೆಡ್ಗೆ ಕರೆಸಿಕೊಂಡು ಆ ಗ್ಯಾಂಗ್, ಡಿ ಗ್ಯಾಂಗ್ ಅಂತ ಏನು ಹೇಳಲಾಗ್ತಾ ಇತ್ತು, ಇವರು ಆತನಿಗೆ ಹೊಡೆದು ಬಡದು ಹಲ್ಲೆ ಮಾಡಿ ಆತನ ಜೀವವನ್ನ ತೆಗೆದಿದ್ದಂತ ಪ್ರಕರಣ ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಈಗ ಕಾನೂನಿನ ಮುಂದೆ ಎಲ್ಲ ಝೀರೋ. ಓಕೆ, ಪವಿತ್ರ ಗೌಡ ಬಂಧನದ ಲೇಟೆಸ್ಟ್ ಎಕ್ಸ್ಕ್ಲೂಸಿವ್ ವಿಷುವಲ್ಸ್ ನಾವು ನಿಮಗೆ ಲೈವ್ ನಲ್ಲಿ ತೋರಿಸ್ತೀವಿ. ಅದಕ್ಕೂ ಮುಂಚೆ ಇನ್ನೊಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ, ಅದನ್ನು ಕೂಡ ನೋಡೋಣ. ನೋಡಿ, ಗಮನಿಸ್ತಾ ಇದ್ದೀರಾ, ಕಾನೂನಿನ ಮುಂದೆ ಯಾರು ಕೂಡ ದೊಡ್ಡವರಲ್ಲ, ಎಲ್ಲರ ತಂದೆ ಕಾನೂನು, ತಲೆ ಬಾಗಲೇಬೇಕು, ನೀವು ಯಾರೇ ಆಗಿರ್ಲಿ ಸ್ವಾಮಿ. ಪ್ರಜ್ವಲ್ ಜೈಲು, ದರ್ಶನ್ ಜೈಲು, ಶವಹೂತವರಿಗೆ ಯಾವಾಗ ಜೈಲು? ಇದೊಂದು ಪ್ರಶ್ನೆ ಕಾಡುತ್ತೆ. ತಪ್ಪು ಯಾರೇ ಮಾಡಿರ್ಲಿ, ಕಾನೂನಿನ ಪಾಠ ಪಕ್ಕ, ಪ್ರಭಾವಿ ಯಾರೇ ಆಗಲಿ ಶಿಕ್ಷೆ ಗ್ಯಾರಂಟಿ. ದರ್ಶನ್ ಪ್ರಜ್ವಲ್ ರೀತಿ ಧರ್ಮಸ್ಥಳ ಕೇಸ್ಗೆ ನ್ಯಾಯ ಬೇಕು, ಅಲ್ಲಿವರೆಗೂ ನಾವು ಬಿಡಲ್ಲ. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ, ಯಾರೂ ದೊಡ್ಡವರಲ್ಲ ಕಾನೂನಿನ ಮುಂದೆ. ಓಕೆ, ನಿಮಗೆ ಎಕ್ಸ್ಕ್ಲೂಸಿವ್ ಲೈವ್ ವಿಷುವಲ್ಸ್ ಅನ್ನ ನಾವು ತೋರಿಸ್ತಾ ಹೋಗ್ತೀವಿ. ನೋಡಿ, ಗಮನಿಸ್ತಾ ಇದ್ದೀರಾ.
ಪವಿತ್ರ ಗೌಡ ಮನೆ ಮುಂದೆ ನಿಮಗೆ ಲೈವ್ ಎಕ್ಸ್ಕ್ಲೂಸಿವ್ ಅನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವಾಗ ಬೇಕಾದ್ರೂ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಪವಿತ್ರ ಗೌಡ ಅರೆಸ್ಟ್ ಆಗಬಹುದು. ಆ ಮನೆ ಮುಂಭಾಗದ ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಅನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನಾವು ಹೇಳೋದು ಒಂದೇ, ಪ್ರಭಾವಿ ಯಾರೇ ಆಗಿರ್ಲಿ ರೀ, ಪ್ರಭಾವಿ ಯಾರೇ ಆಗಿರ್ಲಿ, ಶಿಕ್ಷೆ ಆಗಬೇಕಷ್ಟೇ. ನಾವು ಇಷ್ಟು ದಿನ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಮಾತನಾಡ್ತಾ ಇದ್ವಿ. ಧರ್ಮಸ್ಥಳ ಪ್ರಕರಣದಲ್ಲೂ ಕೂಡ ಅದು ಎಂಥ ವ್ಯಕ್ತಿನೇ ಆಗಿರಲಿ ಶಿಕ್ಷೆ ಆಗಬೇಕು. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಇಲ್ಲಿ. ತಪ್ಪು ಯಾರೇ ಮಾಡಿರಲಿ ಶಿಕ್ಷೆ ಆಗ್ಬೇಕು. ನೋಡಿ, ಪವಿತ್ರ ಗೌಡ ಮನೆ ಮುಂಭಾಗದಲ್ಲಿ ಒಂದಷ್ಟು ಪೊಲೀಸ್ ಸಿಬ್ಬಂದಿ ಕೂಡ ಅಲ್ಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪವಿತ್ರ ಗೌಡರನ್ನ ಅರೆಸ್ಟ್ ಮಾಡಲಾಗುತ್ತೆ. ಇಲ್ಲಿ ಇನ್ಮೇಲೆ ಯಾವುದೇ ಜೈಲಾಗ್ಲಿ, ಅದು ಇದ್ದವರು ಇದ್ದವರ ಜೈಲಿಗೆ ಹೋಗ್ಬೋದು. ಯಾರಿಗೂ ಕೂಡ ರಾಜಾತಿಥ್ಯ ಇರೋದಿಲ್ಲ. ಎಲ್ಲರೂ ಕೂಡ ಸಾಮಾನ್ಯರಂತೆ ಸಾಮಾನ್ಯರಾಗಿರಬೇಕು. ಸುಪ್ರೀಂ ಕೋರ್ಟ್ ಮುಂದೆ ಯಾವ ಬಾಸು ಇಲ್ಲ. ಸುಪ್ರೀಂ ಕೋರ್ಟ್ ಮುಂದೆ ಯಾವ ಬಾಸು ಇಲ್ಲ. ವಾಟರ್ ಮಾರ್ಕು ಆಂಕರ್ ಮುಂದೆನೆ ಹೋಗ್ತಾ ಇದೆ ಸ್ಪಂದನ್. ನೋಡಿ, ಗಮನಿಸ್ತಾ ಇದ್ದೀರಾ, ಇದು ಲೈವ್ ಕವರೇಜ್. ಲೈವ್ ಕವರೇಜ್ ಅಲ್ಲಿ ಏನಾಗ್ತಾ ಇದೆ ಸದ್ಯಕ್ಕೆ ಲೈವ್ ವಿಷಲ್ಸ್ ಅನ್ನ ನಾವು ಗಮನಿಸ್ತಾ ಇದ್ದೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪವಿತ್ರ ಗೌಡರ ನಮ್ಮ ಮನೆ ಮುಂದೆ ಅವರನ್ನ ಬಂಧಿಸಲಾಗುತ್ತೆ. ಪವಿತ್ರ ಗೌಡ ಅವರ ಮನೆ ಮುಂದೆ ಆಕೆಯನ್ನ ಬಂಧಿಸಲಾಗುತ್ತೆ. ಆಕೆಯನ್ನ ಯಾವಾಗ ಹೊರಗಡೆ ಕರ್ಕೊಂಡು ಬರ್ತಾರೆ? ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಕೆಯನ್ನ ಜೈಲಿಗೆ, ಅಂದ್ರೆ ಮೊದಲು ಕೋರ್ಟ್ಗೆ ಕರ್ಕೊಂಡು ಹೋಗ್ತಾರೆ, ಆಮೇಲೆ ಆಕೆಯನ್ನ ಜೈಲಿಗೆ ಕರ್ಕೊಂಡು ಹೋಗ್ತಾರೆ. ಓಕೆ, ದರ್ಶನಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಏನಾದ್ರು ಇದ್ರೆ ಹೇಳಿ. ಪವಿತ್ರ ಗೌಡ ಯಾವಾಗ ಹೊರಗಡೆ ಕರ್ಕೊಂಡ್ ಬರ್ತಾರೆ ಅವಾಗ ನಾವು ಅದನ್ನು ತಗೊಳ್ಳುವ. ಹಾಗೆ ಲೈವ್ ರೆಡಿ ಇರೋ ಕೇಳಿ. ನೆಕ್ಸ್ಟ್ ಏನಾಗ್ತಾ ಇದೆ? ಎಸ್, ಗಮನಿಸ್ತಾ ಇದ್ದೀರಾ, ಇಲ್ಲಿ ಆರೋಪಿಗಳನ್ನ ಟ್ರ್ಯಾಕ್ ಮಾಡ್ತಾ ಇದೆ 7 ತಂಡ. ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಆರೋಪಿಗಳು, ಆರೋಪಿಗಳ ಚಲನವಲನಗಳ ಬಗ್ಗೆ ನಿಗಾ ಇಟ್ಟಿದೆ ಖಾಕಿ ಪಡೆ. ಆರೋಪಿಗಳನ್ನ ಬಂಧಿಸೋದಕ್ಕೆ 7 ತಂಡ ಸಜ್ಜಾಗಿದೆ. ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ ಅರೆಸ್ಟ್ ಆಗಲಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ದರ್ಶನ್ರನ್ನ ನೇರ ಜೈಲಿಗೆ ಕರೆದುಕೊಂಡು ಹೋಗಲಾಗುತ್ತೆ. ಪವಿತ್ರ ಗೌಡರನ್ನ ನ್ಯಾಯಾಲಯದಲ್ಲಿ ವಿಚಾರಣೆ ಬಳಿಕ ಅವರನ್ನ ಜೈಲಿಗೆ ಕರೆದುಕೊಂಡು ಹೋಗಲಾಗುತ್ತೆ.
ಆರೋಪಿಗಳನ್ನ ಟ್ರ್ಯಾಕ್ ಮಾಡ್ತಾ ಇದ್ದಾರೆ 7 ತಂಡ. ಆರೋಪಿಗಳ ಚಲನವಲನಗಳ ಮೇಲೆ ನಿಗಾ ಇಟ್ಟಿದೆ ಖಾಕಿ ಪಡೆ. ಆರೋಪಿಗಳನ್ನ ಬಂಧಿಸೋದಕ್ಕೆ 7 ತಂಡ ಸಜ್ಜಾಗಿದೆ. ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ ಅರೆಸ್ಟ್. ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ ಅರೆಸ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ನಟ ದರ್ಶನ್ರನ್ನ ಅರೆಸ್ಟ್ ಮಾಡಲಾಗುತ್ತೆ. ನಟ ದರ್ಶನ್ ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ಎಲ್ಲೆಲ್ಲಿದ್ದಾರೆ? ಆ ಕಡೆ ಬಳ್ಳಾರಿ ಜೈಲು ನೋಡಿ, ಇದು ಹಳೆ ವಿಷಲ್ಸು. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ ಇದ್ದಂತ ಸಂದರ್ಭ. ಈಗ ಮತ್ತೆ ಅದೇ ಬಳ್ಳಾರಿ ಜೈಲಿಗೆ ಅವರನ್ನ ಕರೆದುಕೊಂಡು ಹೋಗಲಾಗುತ್ತೆ. ಪರಪ್ಪನ ಅಗ್ರಹಾರಕ್ಕೆ ಡೌಟು. ಯಾಕಂದ್ರೆ ಅವರು ಬಳ್ಳಾರಿ ಜೈಲಿನಲ್ಲಿರುವಾಗ ಅವರು ಏನೋ ಅವರಿಗೆ ಬೇಲಾಗಿತ್ತು. ಬಳ್ಳಾರಿ ಜೈಲಿನಲ್ಲಿರುವಾಗ ಅವರಿಗೆ ಬೇಲಾಗಿತ್ತು. ಸೊ ಹಾಗಾಗಿ ಬಳ್ಳಾರಿ ಜೈಲಿಗೆ ಮತ್ತೆ ಅವರನ್ನ ಕರೆದುಕೊಂಡು ಹೋಗುವಂತ ಸಾಧ್ಯತೆ ಇದೆ. ಕಾರಣ, ಅವರು ಬೇಲಾದಾಗ ಬಳ್ಳಾರಿ ಜೈಲಿನಲ್ಲಿದ್ರು, ಬೆನ್ನು ನೋವಿನ ನೆಪ ಹೇಳಿ ಬೇಲ್ ಪಡೆದುಕೊಂಡಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಹಾಕಿದ್ದು ಮಾತ್ರ ಛೀಮಾರಿ. ಯಾವ ಲೆಕ್ಕಾಚಾರದಲ್ಲಿ ನೀವು ದರ್ಶನ್ಗೆ ಬೇಲ್ ಕೊಟ್ರಿ? ಯಾವ ಆಧಾರದ ಮೇಲೆ ನೀವು ದರ್ಶನ್ಗೆ ಬೇಲ್ ಕೊಟ್ರಿ?